ಅವರು ತಪ್ಪಾಯ್ತು ಅಂತ ನಿಮ್ ಬಗ್ಗೆ ಕೆಟ್ಟಾಗ ಮಾತಾಡ್ಬಿಟ್ಟಿದ್ದಾರೆ ಫಿಲಮ್ ದಣ ಕುಲದಲ್ಲಿ ಕೇಳಿ ಯಾವ್ದು ಆಯ್ತಣ ನೀವೊಂದು ಡಾಕ್ಟರ್ ಶಿವರಾಜ್ ಕುಮಾರ್ ಅಪ್ಪಾಜಿ ಅವ್ರ ಹತ್ರ ಬಂದಿದ್ದೇವೆ ನಾವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಅಭಿಮಾನಿಗಳು ಅಂದ್ರೆ ಅವ್ರನ್ನ ನೋಡ್ಕೊಂಡು ಕನ್ನಡ ಚಳವಳಿಗಳನ್ನ ನೋಡ್ಕೊಂಡ್ ಬಂದಂತವರು ಇವತ್ತು ಮಡೇನೂರು ಮನೋರು ಒಂದು ಕೆಟ್ಟ ರೀತಿಯಲ್ಲಿ ಮಾತಾಡಿದರು ಅವ್ರಿಗೆ ನಾವು ಬುದ್ಧಿವಾದ ಹೇಳಿ ಈ ರೀತಿ ಮಾತಾಡಬಾರ್ದು ಯಾಕಂದರೆ ಶಿವರಾಜ್ ಕುಮಾರ್ ಅಪ್ಪಾಜಿಯವರು ನಿಜವಾಗ್ಲೂ ನಾನು ಹೇಳಬೇಕಂದ್ರೆ ಭಾಳಷ್ಟು ಈ ನಾಡಿಗೆ ಕೊಟ್ಟಂಥ ಅವ್ರ ಕುಟುಂಬ ರಾಜ್ಕುಮಾರ್ ಅವ್ರ ಕುಟುಂಬ ಕೊಟ್ಟಂಥ ಕೊಡುಗೆ ಯಾರೂ ಕೊಟ್ಟಿಲ್ಲ ಈ ನಾಡಿಗೆ ಏನಾದರೂ ಕನ್ನಡ ಉಳಿದಿದೆ ಅಂದರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಕೊಡುಗೆ ಅದೇ ರೀತಿ ಏನೋ ತಪ್ಪಾಗಿ ಮಾತಾಡಿದ್ರು ಕ್ಷಮೆ ಕೇಳ್ತಾ ಇದ್ದಾರೆ ಎಲ್ಲರೂ ಮುಂದೆ ಯಾಕೆಂದ್ರೆ ನಾನು ಮಾತಾಡಬಾರ್ದಾಗಿತ್ತು ಅವರು ಬೆಳಿಬೇಕು ಅನ್ನೋ ಆಸೆ ಕೊಂಡಿದ್ದಾರೆ ಅಣ್ಣ ಶಿವಣ್ಣ ಅವ್ರೆ ನೀವು ದಯವಿಟ್ಟು ಮಾಡಬೇಕು ಅಂತ ನೀವು ಖಂಡಿತ ಹೂ ಅಂದ್ರೆ ಮತ್ತೆ ನಿರ್ಮಾಪಕರು ಮಾಡಿ ಒಳ್ಳೆ ಒಳ್ಳೆ ಚೆನ್ನಾಗಿ ಮಾಡಿ ಮತ್ತೆ ಆಗಲಿ ಯಾವ್ದು ಇದಿಲ್ಲ ಯಾರು ರೀ ಮಾಡೋಣ